ಜೈಲು ಪಾಲಾದ ರಜತ್ ಮತ್ತು ವಿನಯ್ ಫೈಬರ್ ಮಚ್ಚು ತೋರಿಸಿ ಪೊಲೀಸರನ್ನೇ ಯಾಮಾರಿಸಿದ್ರು. ಜೈಲಿಗೆ ಹೋಗುವಾಗ ಕಣ್ಣೀರಿಟ್ಟ ರಜತ್ ಪತ್ನಿ. ಸ್ನೇಹಿತರೆ, ಗ್ರಹಚಾರ ಕೆಟ್ರೆ ಹಿಂಗೆ ಆಗೋದು ಅನ್ಸುತ್ತೆ. ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಆಗಿದೆ ನೋಡಿ. ಮಚ್ಚಿಡಿದು ಫೋರ್ಸ್ ಕೊಟ್ಟ ಬಿಗ್ ಬಾಸ್ ಸ್ಪರ್ಧಿಗಳಾದ ರಜತ್ ಮತ್ತು ವಿನಯ್ ಇಂದು ಪರಪ್ಪನ ಅಗ್ರಹಾರದ ಜೈಲು ಪಾಲಾಗಿದ್ದಾರೆ. ಮೊನ್ನೆ ಪೊಲೀಸರು ಬಸವೇಶ್ವರನಗರ ಸ್ಟೇಷನ್ಗೆ ಕರ್ಕೊಂಡು ಬಂದಾಗ ರಜತ್ ಮತ್ತು ವಿನಯ್ ಇಬ್ರು ಥೇಟ್ ಹೀರೋಗಳ ರೇಂಜ್ಗೆ ಕ್ಯಾಮ್ರಾಗೆ ಫೋರ್ಸ್ ಕೊಟ್ಟಿದ್ರು. ರಜತ್ ಶರ್ಟ್ ಗುಂಡಿ ಬಿಚ್ಕೊಂಡು ಕೈಲಿ ಲೈಟರ್ ಹಿಡಿದು ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದ ಸ್ಟೇಷನ್ಗೆ. ಪೊಲೀಸರು ಕೂಡ ಆತನನ್ನ ಹೀರೋ ರೀತಿನೇ ಟ್ರೀಟ್ ಮಾಡಿದ್ರು ಪಾಪ. ನಂತರ ಪೊಲೀಸರಿಗೆ ರಜತ್ ಮತ್ತು ವಿನಯ್ ಮೇಲೆ ಕರುಣೆ ಬಂತು ಅಂತ ಅನ್ಸುತ್ತೆ, ಬಿಟ್ಟು ಕಳುಹಿಸಿದ್ರು. ಯಾವಾಗ ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಒತ್ತಡಗಳು ಕೇಳಿಬಂದ್ವೋ ಅಲರ್ಟ್ ಆದ ಪೊಲೀಸರು ಮತ್ತೆ ಇಬ್ಬರನ್ನು ಕರೆಸಿದ್ರು. ಅಲ್ಲಿ ಶುರುವಾಗಿದ್ದೆ ನೋಡಿ ದೊಡ್ಡ ಹೈಡ್ರಾಮಾ. ಅದೆಲ್ಲಿಂದ ಬಂತೋ ಏನೋ, ಫೈಬರ್ ಮಚ್ಚು ಇದ್ದಕ್ಕಿದ್ದಂಗೆ ಪೊಲೀಸರ ಮುಂದೆ ಪ್ರತ್ಯಕ್ಷವಾಗಿಬಿಡ್ತು. ಪಾಪ ಕಣ್ರಿ, ಇದು ಫೈಬರ್ ಮಚ್ಚು ಅಂತ ಬಿಟ್ಟು ಕಳಿಸಿದ್ದಾರೆ. ಅಲ್ಲಿ ಹೈಡ್ರಾಮಾ ಮತ್ತೆ ನಡೀತು. ಆದ್ರೆ ಪೊಲೀಸರು ಬಿಟ್ಟರು, ಮಾಧ್ಯಮಗಳು ಸಾರ್ವಜನಿಕರು ಬಿಡ್ಲಿಲ್ಲ. ವಿರೋಧ ವ್ಯಕ್ತವಾಯಿತು. ನಂತರ ಪೊಲೀಸರು ಇಬ್ಬರನ್ನು ಕರೆಸಿ ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಿಟ್ಟು ಬಂದಿದ್ದಾರೆ. ಅಸಲಿಗೆ ಮಚ್ಚಿನ ಮ್ಯಾಟ್ರು ಏನ್ ಆಗಿರೋದು ಅಂದ್ರೆ, ರಜತ್ ಮತ್ತು ವಿನಯ್ ಗೌಡ ಇಬ್ಬರನ್ನು ಸೋಮವಾರ ಸಂಜೆ ಬಸವೇಶ್ವರನಗರ ಠಾಣೆಗೆ ಕರೆಸಿದ್ದ ಪೊಲೀಸರು ಇಬ್ಬರನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ನಂತರ ರಜತ್ ಪತ್ನಿ ಅಕ್ಷಿತಾ ಅವರು ಫೈಬರ್ನಿಂದ ಮಾಡಿದ ಮಚ್ಚನ್ನ ರಾತ್ರಿ ಪೊಲೀಸರಿಗೆ ತಂದುಕೊಟ್ಟು ಆ ನಕಲಿ ಮಚ್ಚನ್ನೇ ರಜತ್ ರೀಲ್ಸ್ಗೆ ಬಳಸಿದ್ರು ಎಂದು ಸುಳ್ಳು ಹೇಳ್ತಾರೆ. ಇಡೀ ಪ್ರಕರಣದ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ರು ಈ ಹೈನಾತಿಗಳು. ಪಾಪ ಪೊಲೀಸರಿಗೂ ಗೊತ್ತಾಗ್ಲಿಲ್ಲ ಅಂತ ಕಾಣಿಸುತ್ತೆ. ಫೈಬರ್ ಮಚ್ಚಿಗೂ ರಿಯಲ್ ಮಚ್ಚಿಗೂ ವ್ಯತ್ಯಾಸ. ಹೊಸ ಪ್ರಕರಣ ನೋಡಿ. ಇದನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನುರಿತ ತಜ್ಞರುಗಳೇ ಬೇಕಾಗಿತ್ತು ಏನೋ ಪೊಲೀಸರಿಗೆ. ಅದೇ ಈ ರೀತಿ ಬಡಪಾಯಿ ಯಾವನಾದ್ರೂ ಮಾಡಿದ್ರೆ ಸಾಕ್ಷ್ಯನಾಶದಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗ್ತಿತ್ತು. ಪೊಲೀಸರಿಗೆ ಉಳ್ಳವರನ್ನು ಕಂಡ್ರೆ ಕರುಣೆ ಜಾಸ್ತಿ ಅನ್ಸುತ್ತೆ. ಇಷ್ಟಕ್ಕೂ ಎಫ್ಐಆರ್ ಹೆಂಗೆ ದಾಖಲಾಗಿತ್ತು ಗೊತ್ತಾ? ಮಚ್ಚಿಡಿದು ಫೋರ್ಸ್ ಕೊಟ್ಟಿದ್ದ ಈ ವಿಡಿಯೋವನ್ನ ಬುಜ್ಜಿ ಅನ್ನೋ ಇನ್ಸ್ಟಾಗ್ರಾಮ್ ಖಾತೆನಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಅಪ್ಲೋಡ್ ಆಗಿದ್ದೇ ತಡ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಉಸ್ತುವಾರಿಯಾಗಿರುವ ಪಿಎಸ್ಐ ಪ್ರಕಾಶ್ ಅವರು ದೂರನ್ನ ದಾಖಲಿಸ್ತಾರೆ. ಮಾರ್ಚ್ ಇಪ್ಪತ್ತರಂದು ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುತ್ತೆ. ಈ ವಿಷಯ ಬಿಗ್ ಬಾಸ್ ಸ್ಪರ್ಧಿಗಳಾದ ವಿನಯ್ ಮತ್ತು ರಜತ್ಗೆ ಗೊತ್ತಾಗಿದ್ದೇ ತಡ ಇಬ್ಬರ ಮೊಬೈಲ್ಗಳು ಸ್ವಿಚ್ ಆಫ್ ಆಗುತ್ತೆ, ನಾಪತ್ತೆ ಆಗ್ತಾರೆ. ಅಂತಿಮವಾಗಿ ಪೊಲೀಸರು ಕುಟುಂಬ ಸದಸ್ಯರಿಗೆ ಎಚ್ಚರಿಕೆ ನೀಡಿದ ನಂತರ ರಜತ್ ಪತ್ನಿ ಅಕ್ಷತಾ ಮೊದಲು ಠಾಣೆಗೆ ಬರ್ತಾರೆ, ನಂತರ ವಿನಯ್ ಗೌಡ ಠಾಣೆಗೆ ಬರ್ತಾರೆ. ಮಾರನೇ ದಿನ ಇಬ್ಬರು ಒಟ್ಟಿಗೆ ಎಂಟ್ರಿ ಕೊಡ್ತಾರೆ. ನಂತರ ಏನೆಲ್ಲ ಐಡ್ರಾಮಾಗಳು ನಡೆಯಿತು ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇದೀಗ ಪರಪ್ಪನ ಅಗ್ರಹಾರ ಜೈಲಿಗೆ ಇಬ್ಬರನ್ನು ಕರೆಯಿಸಿದ್ದಾರೆ ಪೊಲೀಸರು. ಪೊಲೀಸರ ವಿಚಾರಣೆ ವೇಳೆ ರಜತ್ ಮತ್ತು ವಿನಯ್ ಇಬ್ಬರು ಸಾರ್ವಜನಿಕ ಸ್ಥಳದಲ್ಲಿ ವಿಡಿಯೋ ಮಾಡಿಲ್ಲ ಎಂದು, ಇದು ನಾಗರಬಾವಿಯ ಅಕ್ಷಯ ಸ್ಟುಡಿಯೋದಲ್ಲಿ ಶೂಟಿಂಗ್ ಸೆಟ್ನಲ್ಲಿ ಚಿತ್ರೀಕರಿಸಿರುವ ವಿಡಿಯೋ ಆಗಿದೆ, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮಕ್ಕಾಗಿ ಈ ವಿಡಿಯೋ ಮಾಡಿದ್ದೇವೆ, ರೀಲ್ಸ್ನಲ್ಲಿ ಬಳಸಿರುವ ಮಚ್ಚು ಫೈಬರ್ನದು ಎಂದು ಸುಳ್ಳು ಹೇಳಿಕೆಯನ್ನ ಪೊಲೀಸರಿಗೆ ಕೊಟ್ಟಿರ್ತಾರೆ. ಹೀಗಾಗಿ ಪೊಲೀಸರು ಇಬ್ಬರನ್ನು ನಾಗರಬಾವಿಯ ಅಕ್ಷಯ್ ಸ್ಟುಡಿಯೋಗೆ ಕರೆದೊಯ್ದು ಸ್ಥಳ ಮಹಾಜರ್ ಕೂಡ ನಡೆಸಿರ್ತಾರೆ. ರೀಲ್ಸ್ಗೆ ಬಳಸಿದ್ದ ಅಸಲಿ ಮಚ್ಚು ಎಲ್ಲಿದೆ ಎಂಬ ಗುಟ್ಟು ಬಿಟ್ಟುಕೊಡದ ರಜತ್ ಮತ್ತು ವಿನಯ್ ಗೌಡ ಶೂಟಿಂಗ್ ಸೆಟ್ ಹಾಕಿದವರು ಮಚ್ಚನ್ನು ತೆಗೆದುಕೊಂಡು ಹೋಗಿರಬಹುದು ಎಂದು ಬೇಜವಾಬ್ದಾರಿ ಉತ್ತರವನ್ನು ನೀಡಿದ್ದಾರೆ. ಎಷ್ಟೇ ಹುಡುಕಿದ್ರೂ ಕೂಡ ರಿಯಲ್ ಮಚ್ಚು ಪೊಲೀಸರ ಕೈಗೆ ಸಿಗೋದೇ ಇಲ್ಲ. ಹೀಗಾಗಿ ರಜತ್ ಮತ್ತು ವಿನಯ್ ವಿರುದ್ಧ ಸಾಕ್ಷ್ಯನಾಶದ ಆರೋಪದಡಿ ಮತ್ತೊಂದು ಕೇಸ್ ದಾಖಲಾಗುವ ಸಾಧ್ಯತೆ ಕೂಡ ಇದೆ. ಒಟ್ಟಾರೆ ಶೋಕಿ ಮಾಡಲು ಹೋಗಿ ಇಬ್ಬರು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳು ಇದೀಗ ಜೈಲು ಪಾಲಾಗಿದ್ದಾರೆ. ಕಾನೂನು ಮೀರಿ ರೀಲ್ಸ್ ಮಾಡುವ ಪ್ರತಿಯೊಬ್ಬರಿಗೂ ಈ ಪ್ರಕರಣ ಎಚ್ಚರಿಕೆಯ ಗಂಟೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.